ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕದ ರಾಜಕೀಯದಲ್ಲಿ ಕೆಲವು ಕತೆಗಳು ಇರ್ತವೆ, ಅವು ಸಿನಿಮಾಕ್ಕಿಂತಲೂ ಹೆಚ್ಚು ರೋಚಕವಾಗಿರ್ತವೆ. ಅಂತಹ ಒಂದು ಕತೆ ನಿಧನರಾದ ಮಾಜಿ ಸಚಿವ H.Y. ಮೇಟಿಯವರದ್ದು. ಯಾರು ಈ H.Y. ಮೇಟಿ? ಒಬ್ಬ ರೈತ, 9ನೇ ಕ್ಲಾಸ್ ಕೂಡ ಪಾಸಾಗದ ವ್ಯಕ್ತಿ. ಹಳ್ಳಿಯ ಪಂಚಾಯಿತಿಯಿಂದ ಶುರುವಾಗಿ ದೆಹಲಿಯ ಲೋಕಸಭೆಯವರೆಗೂ ಹೋದ ಕತೆಯವರದ್ದು. ಒಬ್ಬ ಮುಖ್ಯಮಂತ್ರಿಯ ಅತ್ಯಂತ ಆಪ್ತ, ನಿಷ್ಠಾವಂತ ಶಿಷ್ಯ. ಆದರೆ ಅದೇ ವ್ಯಕ್ತಿ ತನ್ನ 71ನೇ ವಯಸ್ಸಿನಲ್ಲಿ ಇಡೀ ರಾಜ್ಯವೇ ತಲೆ ತಗ್ಗಿಸುವಂತಹ ಒಂದು ರಾಸಲೀಲೆ ಹಗರಣದಲ್ಲಿ ಸಿಕ್ಕಾಕೊಳ್ತಾರೆ. 50 ವರ್ಷಗಳ ರಾಜಕೀಯ ಜೀವನ ಆ ಒಂದೇ ಒಂದು ಘಟನೆಯಿಂದ ಬಹುತೇಕ ಮುಗಿದೇ ಹೋಯಿತು ಅನ್ನೋ ಹಂತಕ್ಕೆ ಬಂದು ಬಿಡುತ್ತೆ. ಆದರೆ ಆ ಹಗರಣದ ನಂತರವೂ ಅವರು ಮತ್ತೆ ಗೆದ್ದು ಬರ್ತಾರೆ. ಹೇಗೆ? ನವೆಂಬರ್ 2025ರಲ್ಲಿ ತಮ್ಮ 79ನೇ ವಯಸ್ಸಿನಲ್ಲಿ ಈ ವಿವಾದಿತ ನಾಯಕ ನಮ್ಮನ್ನು ಅಗಲಿದ್ದಾರೆ. ಅವರು ಬಿಟ್ಟು ಹೋಗಿರುವ ಕಥೆಯೇನು? ಇದು H.Y. ಮೇಟಿಯವರ ಸಂಪೂರ್ಣ ಜೀವನ ಕತೆ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಹುಲ್ಲಪ್ಪ ಯಮನಪ್ಪ ಮೇಟಿ 1946ರಲ್ಲಿ ಆಗಿನ ಬಿಜಾಪುರ ಜಿಲ್ಲೆಯ, ಅಂದ್ರೆ ಈಗಿನ ಬಾಗಲಕೋಟೆಯ ತಿಮ್ಮಾಪುರ ಅನ್ನೋ ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ವೃತ್ತಿಯಲ್ಲಿ ಪಕ್ಕಾ ಕೃಷಿಕ. ಓದಿದ್ದು ಕೇವಲ 8ನೇ ಅಥವಾ 9ನೇ ತರಗತಿ. 17ನೇ ವಯಸ್ಸಿನಲ್ಲೇ ಮದುವೆಯಾಗಿ ಸಂಸಾರ, ವ್ಯವಸಾಯ ಅಂತಿದ್ದ ಮೇಟಿಯವರ ಕಣ್ಣು ಬಿದ್ದಿದ್ದು ರಾಜಕೀಯದ ಮೇಲೆ. ಆದರೆ ಅವರು ನೇರವಾಗಿ ಎಲೆಕ್ಷನ್ಗೆ ನಿಲ್ಲಿಲ್ಲ. ಅವರು ಮೊದಲು ತಮ್ಮ ಶಕ್ತಿಯನ್ನ ವೃದ್ಧಿಸಿಕೊಂಡಿದ್ದು ಸಹಕಾರಿ ಕ್ಷೇತ್ರಗಳಲ್ಲಿ. ಮೊದಲು ತಮ್ಮೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗ್ತಾರೆ. ನಂತರ ಬಾಗಲಕೋಟೆಯ ಎಪಿಎಂಸಿಯಲ್ಲಿ ಅಧ್ಯಕ್ಷರಾಗ್ತಾರೆ, ಅಂದ್ರೆ ಕೃಷಿ ಮಾರುಕಟ್ಟೆಯ ಅಧ್ಯಕ್ಷರಾಗ್ತಾರೆ. ಅದೇ ಸಮಯದಲ್ಲಿ ರೈತರಿಗೆ ಸಾಲ ಕೊಡುವ ಬ್ಯಾಂಕ್ ಅಂತಲೇ ಪ್ರಸಿದ್ಧಿಯಾಗಿರುವ PLD ಬ್ಯಾಂಕಿನ ಚೇರ್ಮನ್ ಕೂಡ ಆಗ್ತಾರೆ. ಸ್ನೇಹಿತರೆ, 80ರ ದಶಕದಲ್ಲೇ ಮೇಟಿ ಒಂದು ಪವರ್ ಸೆಂಟರ್ ಆಗಿಬಿಡ್ತಾರೆ. ಹಳ್ಳಿಯ ರಾಜಕೀಯ, ರೈತರ ಮಾರುಕಟ್ಟೆ ಮತ್ತು ಸಾಲ, ದುಡ್ಡು ಈ ಮೂರು ಅವರ ಹಿಡಿತದಲ್ಲಿತ್ತು. ಅವರು ವಿಧಾನಸೌಧಕ್ಕೆ ಬರುವ ಮುಂಚೆಗೆ ಬಾಗಲಕೋಟೆ ಭಾಗದಲ್ಲಿ ಬಲಿಷ್ಠ ನಾಯಕರಾಗಿ ಸಿದ್ಧರಾಗಿದ್ರು. ಅವರ ಈ ತಳಮಟ್ಟದ ಹಿಡಿತವೇ ಮುಂದಿನ 40 ವರ್ಷಗಳ ಕಾಲ ಅವರ ರಾಜಕೀಯ ಜೀವನವನ್ನ ಕಾಪಾಡಿದ್ದು. 1989ರಲ್ಲಿ ಮೇಟಿಯವರು ಮೊದಲ ಬಾರಿಗೆ ಗುಳೇದಗುಡ್ಡ ಕ್ಷೇತ್ರದಿಂದ ಜನತಾ ಪರಿವಾರದ ಅಭ್ಯರ್ಥಿಯಾಗಿ ಗೆದ್ದು ವಿಧಾನಸಭೆಗೆ ಬರ್ತಾರೆ. ಇಲ್ಲಿಗೆ ಅವರ ಬದುಕಿನ ಅತ್ಯಂತ ಪ್ರಮುಖ ವ್ಯಕ್ತಿಯ ಎಂಟ್ರಿ ಆಗುತ್ತೆ. ಅವರೇ ನಮ್ಮ ಸಿಎಂ ಸಿದ್ದರಾಮಯ್ಯನವರು. ಮೇಟಿ ಮತ್ತು ಸಿದ್ದರಾಮಯ್ಯನವರು ಇಬ್ರು ಸಹ ಜನತಾ ಪರಿವಾರದಲ್ಲಿದ್ದವರು ಮತ್ತು ಇಬ್ರು ಒಂದೇ ಕುರುಬ ಸಮುದಾಯಕ್ಕೆ ಸೇರಿದ ನಾಯಕರಾಗಿದ್ರು. ಅಂದಿನಿಂದಲೇ ಮೇಟಿಯವರು ಸಿದ್ದರಾಮಯ್ಯನವರ ಕಟ್ಟ ಅನುಯಾಯಿಯಾಗಿ ಅವರ ಶಿಷ್ಯನಾಗಿ ಗುರುತಿಸಿಕೊಂಡ್ರು. 1994ರಲ್ಲಿ ಮೇಟಿ ಮತ್ತೆ ಗೆದ್ದು ಬರ್ತಾರೆ. ರಾಜ್ಯದಲ್ಲಿ ಜನತಾದಳ ಅಧಿಕಾರಕ್ಕೆ ಬಂತು. ತಮ್ಮ ನಿಷ್ಠೆಗೆ ಪ್ರತಿಫಲವಾಗಿ ಮೇಟಿಯವರು ಅರಣ್ಯ ಖಾತೆಯ ಸಚಿವರಾಗ್ತಾರೆ. ಇಷ್ಟಕ್ಕೆ ಅವರು ನಿಲ್ಲಿಲ್ಲ. 1996ರಲ್ಲಿ ಮಂತ್ರಿಗಿರಿಗೆ ರಾಜೀನಾಮೆಯನ್ನ ಕೊಟ್ಟು ಬಾಗಲಕೋಟೆಯಿಂದ ಲೋಕಸಭಾ ಚುನಾವಣೆಗೆ ನಿಂತು ಗೆದ್ದು ಎಂಪಿ ಕೂಡ ಆಗ್ತಾರೆ. ದೆಹಲಿಗೆ ಹೋಗ್ತಾರೆ. ಆದ್ರೆ ಆ ಸರ್ಕಾರ ಕೇವಲ 13 ತಿಂಗಳಲ್ಲಿ ಬಿದ್ದು ಹೋಯ್ತು. 1998ರ ಚುನಾವಣೆಯಲ್ಲಿ ಮೇಟಿ ಹೀನಾಯವಾಗಿ ಸೋಲ್ತಾರೆ. ದೆಹಲಿ ರಾಜಕೀಯ ಸರಿ ಬರಲ್ಲ ಅಂತ ಗೊತ್ತಾದ ತಕ್ಷಣ ವಾಪಸ್ ರಾಜ್ಯ ರಾಜಕೀಯಕ್ಕೆ ಬಂದು 2004ರಲ್ಲಿ ಮತ್ತೆ ತಮ್ಮ ಹಳೆ ಕ್ಷೇತ್ರದಿಂದ ಗೆದ್ದು ಶಾಸಕರಾಗ್ತಾರೆ. ಕತೆಯಲ್ಲಿ ಈಗ ಒಂದು ದೊಡ್ಡ ಟ್ವಿಸ್ಟ್ ಕಾದಿತ್ತು. ಸಿದ್ದರಾಮಯ್ಯನವರು ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ಗೆ ಸೇರಿದಾಗ ಮೇಟಿಯವರ ಮುಂದೆ ಒಂದು ದೊಡ್ಡ ಪ್ರಶ್ನೆಗಿರುತ್ತೆ, ಪಕ್ಷದಲ್ಲಿ ಉಳಿಬೇಕಾ ಅಥವಾ ಗುರುವನ್ನ ಹಿಂಬಾಲಿಸಬೇಕಾ? ಮೇಟಿ ತಮ್ಮ ಗುರು ಸಿದ್ದರಾಮಯ್ಯನವರನ್ನೇ ಆರಿಸಿಕೊಳ್ತಾರೆ. ಅವರ ಜೊತೆಯಲ್ಲೇ ಕಾಂಗ್ರೆಸ್ಗೆ ಜಿಗಿತಾರೆ. ಆದ್ರೆ ಈ ಜಿಗಿತ ಅವರಿಗೆ ಲಾಭವನ್ನ ತರಲಿಲ್ಲ. 2008ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟಿನಿಂದ ಸ್ಪರ್ಧಿಸಿ ಸೋತು ಹೋಗ್ತಾರೆ. 5 ವರ್ಷ ಮೇಟಿ ಅಧಿಕಾರದಿಂದ ಹೊರಗೆ ಇದ್ರು. ಆದ್ರೆ 2013ರಲ್ಲಿ ಕಾಲ ಬದಲಾಗಿತ್ತು. ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅಲೆ ಎದ್ದಿತ್ತು. ಮೇಟಿಯವರು ಮತ್ತೆ ಬಾಗಲಕೋಟೆ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಈ ಬಾರಿ ಅವರು ಗೆಲ್ತಾರೆ. ಇದು ಬರೀ ಗೆಲುವಾಗಿರಲಿಲ್ಲ, ಇದೊಂದು ಇತಿಹಾಸವಾಗಿತ್ತು. ಯಾಕಂದ್ರೆ ಬಾಗಲಕೋಟೆ ಕ್ಷೇತ್ರದಲ್ಲಿ ಕಳೆದ 35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಯಾವತ್ತೂ ಗೆದ್ದಿರಲಿಲ್ಲ. ಆ 35 ವರ್ಷಗಳ ಶಾಪವನ್ನ ಮುರಿದು ಕಾಂಗ್ರೆಸ್ ಬಾವುಟವನ್ನ ಹಾರಿಸಿದ್ದು ಇದೇ H.Y. ಮೇಟಿಯವರು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ. 2016ರಲ್ಲಿ ಕ್ಯಾಬಿನೆಟ್ ಪುನರಾರಚನೆ ಆಗುತ್ತೆ. 70 ವರ್ಷ ವಯಸ್ಸಿನ H.Y. ಮೇಟಿಯವರಿಗೆ ತಮ್ಮ ಜೀವಮಾನದ ನಿಷ್ಠೆಗೆ ಫಲ ಸಿಕ್ತು. ಅವರು ಅಬಕಾರಿ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಸಮುದಾಯದ ಲೆಕ್ಕಾಚಾರ ಮತ್ತು ನಿಷ್ಠೆ ಎರಡಕ್ಕೂ ಸಿಕ್ಕ ಪ್ರತಿಫಲ ಇದಾಗಿತ್ತು. 70ನೇ ವಯಸ್ಸಿನಲ್ಲಿ ಸಿಕ್ಕ ಈ ಮಂತ್ರಿಗಿರಿ ಅವರ ವೃತ್ತಿ ಜೀವನದ ಕಿರೀಟ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಆ ಕಿರೀಟ ಕೇವಲ 176 ದಿನಗಳ ಕಾಲ ಮಾತ್ರ ಅವರ ತಲೆಯ ಮೇಲೆ ಇತ್ತು. ಡಿಸೆಂಬರ್ 2016 ಮೇಟಿಯವರ 50 ವರ್ಷಗಳ ರಾಜಕೀಯ ಜೀವನವನ್ನೇ ಕುಸಿದು ಬೀಳುವ ಘಟನೆ ನಡೀತು. ಒಂದು ರಾಸಲೀಲೆ ಸಿಡಿ ಹೊರಬರುತ್ತೆ. ಎಲ್ಲ ಟಿವಿ ಚಾನೆಲ್ಗಳು ಅದನ್ನ ಬ್ರೇಕಿಂಗ್ ನ್ಯೂಸ್ ಆಗಿ ತೋರಿಸ್ತಾ ಇದ್ವು. ಆ ವಿಡಿಯೋದಲ್ಲಿ 71 ವರ್ಷದ ಸಚಿವ ಮೇಟಿಯವರು ಮಹಿಳೆಯೊಬ್ಬರ ಜೊತೆ ಆಕ್ಷೇಪಾರ್ಹ ಸ್ಥಿತಿಯಲ್ಲಿ ಇದ್ರು ಎಂಬ ಆರೋಪ ಕೇಳಿಬಂತು. ಆರೋಪ ಇನ್ನಷ್ಟು ಗಂಭೀರವಾಗಿತ್ತು. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಿಳೆಗೆ ವರ್ಗಾವಣೆ ಮಾಡಿಸುವ ಸಹಾಯಕ್ಕಾಗಿ ಸಚಿವರು ಲೈಂಗಿಕ ಕಿರುಕುಳವನ್ನ ನೀಡಿದ್ದಾರೆ ಅನ್ನೋದು ಆ ಆರೋಪವಾಗಿತ್ತು. ಈ ಹಗರಣ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಅತಿದೊಡ್ಡ ಮುಜುಗರವನ್ನ ತಂದುಕೊಟ್ಟಿತ್ತು. ಮೇಟಿಯವರು ಮೊದಲು ಇದು ನನ್ನ ವಿರುದ್ಧದ ರಾಜಕೀಯ ಪಿತೂರಿ, ಸಿಡಿ ನಕಲಿ ಅಂತ ಹೇಳಿದ್ರು. ಆದ್ರೆ ಒತ್ತಡ ಹೆಚ್ಚುತ್ತಲೇ ಇತ್ತು. ಡಿಸೆಂಬರ್ 14, 2016 H.Y. ಮೇಟಿಯವರು ನೇರವಾಗಿ ಸಿಎಂ ಸಿದ್ದರಾಮಯ್ಯನವರ ಮನೆಗೆ ಹೋಗಿ ರಾಜೀನಾಮೆ ಪತ್ರವನ್ನ ಸಲ್ಲಿಸಿದ್ರು. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡ್ತಾ ಇದ್ದೇನೆ ಅಂತ ಹೇಳಿದ್ರು. ಸಿಎಂ ಸಿದ್ದರಾಮಯ್ಯ ತಕ್ಷಣ ರಾಜೀನಾಮೆಯನ್ನ ಅಂಗೀಕರಿಸಿ ಸಿಐಡಿ ತನಿಖೆಗೆ ಆದೇಶವನ್ನ ಮಾಡ್ತಾರೆ. ಆದ್ರೆ ಒಳಗಡೆ ನಡೆದಿದ್ದೇ ಬೇರೆ. ಸಿದ್ದರಾಮಯ್ಯನವರು ಎಷ್ಟು ಕೆರಳಿದ್ರು ಅಂದ್ರೆ ಇದು ರಾಜಕೀಯಕ್ಕಿಂತ ಹೆಚ್ಚಾಗಿ ವೈಯಕ್ತಿಕ ನಂಬಿಕೆ ದ್ರೋಹವಾಗಿತ್ತು. ಆಗ ಒಂದು ಆಡಿಯೋ ಲೀಕ್ ಆಗಿತ್ತು. ಅದರಲ್ಲಿ ಸಿದ್ದರಾಮಯ್ಯನವರು ಮೇಟಿಯವರನ್ನ ಮಾನ ಮರ್ಯಾದೆ ಇದೆಯಾ ನಿನಗೆ ಅಂತ ಕೋಪದಿಂದ ಕೂಗಾಡಿದ್ದು ರೆಕಾರ್ಡ್ ಆಗಿತ್ತು. ತನ್ನ 70 ವರ್ಷದ ಆಪ್ತನಿಗೆ ತಾನೇ ಮಂತ್ರಿಗಿರಿಯನ್ನ ಕೊಟ್ಟು ಕೇವಲ 6 ತಿಂಗಳಲ್ಲಿ ಇಂತಹ ಅವಮಾನ ಅನುಭವಿಸಬೇಕಾಯ್ತಲ್ಲ ಅಂತ ಸಿದ್ದರಾಮಯ್ಯನವರು ಕುಗ್ಗಿ ಹೋದ್ರು. ಸಿಐಡಿ ತನಿಖೆ ಶುರುವಾಯಿತು. ಆದರೆ ಕೆಲವೇ ಕೆಲವು ತಿಂಗಳುಗಳಲ್ಲಿ, ಅಂದ್ರೆ ಮೇ 2017ರಲ್ಲಿ ತನಿಖೆ ಮುಗಿದು ಹೋಯಿತು. ಸಿಐಡಿ H.Y. ಮೇಟಿಯವರಿಗೆ ಕ್ಲೀನ್ ಚಿಟ್ ಅನ್ನ ನೀಡಿತು. ಒರಿಜಿನಲ್ ವಿಡಿಯೋ ಸಿಕ್ಕಿಲ್ಲ, ಸಿಕ್ಕಿರೋದು ಡಾಕ್ಟರ್ಡ್ ಅಂದ್ರೆ ತಿರುಚಲಾಗಿದೆ ಅಂತ ವರದಿಯನ್ನ ನೀಡಿತು. ಮೇಟಿಯವರು ನಿರಪರಾಧಿ ಅಂತ ಸಾಬೀತಾಯಿತು. ಆದ್ರೆ ಕತೆ ಇಲ್ಲಿಗೆ ಮುಗಿಲಿಲ್ಲ ಸ್ನೇಹಿತರೆ, ಈಗ ಕೇಳಿ. ಕ್ಲೀನ್ ಚಿಟ್ ಸಿಕ್ಕ ಕೇವಲ 3 ತಿಂಗಳ ನಂತರ ಆಗಸ್ಟ್ 2017ರಲ್ಲಿ ಇದೇ ಪ್ರಕರಣದಲ್ಲಿ ಒಂದು ಶಾಕಿಂಗ್ ಟ್ವಿಸ್ಟ್ ನಡೀತು. ಯಾವ ಮಹಿಳೆ ಈ ಹಗರಣದ ಕೇಂದ್ರ ಬಿಂದು ಆಗಿದ್ರೋ ಅದೇ ಮಹಿಳೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಈ ಬಾರಿ ಅವರು ನೀಡಿದ ದೂರು ಬೇರೆನೇ ಇತ್ತು. ಅವರು ನೇರವಾಗಿ H.Y. ಮೇಟಿಯವರ ಮೇಲೆಗೆ ಅಪಹರಣ ಮತ್ತು ಅತ್ಯಾಚಾರ ಆರೋಪದ ದೂರನ್ನ ದಾಖಲು ಮಾಡಿದ್ರು. ಮೇಟಿಯವರು ನನ್ನ ಮೇಲೆ ಪದೇ ಪದೇ ಅತ್ಯಾಚಾರವನ್ನ ಎಸಗಿದ್ದಾರೆ ಮತ್ತು ನನ್ನನ್ನ ಒಂದು ಫಾರ್ಮ್ ಹೌಸ್ನಲ್ಲಿ ಅಕ್ರಮವಾಗಿ ಕೂಡಿ ಹಾಕಿದ್ರು ಅಂತ ಗಂಭೀರ ಆರೋಪವನ್ನ ಮಾಡಿದ್ರು. ಒಂದು ಕಡೆ ಸಿಐಡಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿತ್ತು, ಇನ್ನೊಂದು ಕಡೆ ಅದೇ ಮಹಿಳೆಯಿಂದ ಅತ್ಯಾಚಾರದ ಆರೋಪ. ಈ ಎಲ್ಲ ಗೊಂದಲಗಳ ಮಧ್ಯೆ 2018ರ ವಿಧಾನಸಭಾ ಚುನಾವಣೆ ಬಂತು. ಕಾಂಗ್ರೆಸ್ ಈ ಎಲ್ಲ ವಿವಾದಗಳ ನಡುವೆಯೂ ಮೇಟಿಯವರಿಗೆ ಟಿಕೆಟ್ ಅನ್ನ ನೀಡಿತು. ಆದರೆ ಈ ಬಾರಿ ಜನ ಅವರನ್ನ ಕ್ಷಮಿಸಲಿಲ್ಲ. ಮೇಟಿಯವರು ಬಿಜೆಪಿಯ ವೀರಣ್ಣ ಚರಂತಿಮಠ ಅವರ ವಿರುದ್ಧ 15,000ಕ್ಕೂ ಹೆಚ್ಚು ಓಟುಗಳ ಅಂತರದಲ್ಲಿ ಸೋಲ್ತಾರೆ. ಹಗರಣ ಕೊನೆಗೂ ಅವರ ಕುರ್ಚಿಯನ್ನ ಕಸಿದುಕೊಳ್ತು. 72 ವರ್ಷದ ಮೇಟಿಯವರ ರಾಜಕೀಯ ಜೀವನ ಮುಗಿದೇ ಹೋಯ್ತು ಅಂತ ಎಲ್ರೂ ಬರೆದು ಬಿಟ್ಟಿದ್ರು. 2018ರ ಸೋಲಿನ ನಂತರ ಮೇಟಿ 5 ವರ್ಷಗಳ ಕಾಲ ಅಧಿಕಾರದಿಂದ ಹೊರಗಿದ್ರು. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂತು. ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ಬಾಗಲಕೋಟೆ ಕ್ಷೇತ್ರದ ಟಿಕೆಟ್ ಅನ್ನ ಈಗ 77 ವರ್ಷದ ವಯಸ್ಸಿನ H.Y. ಮೇಟಿ ಅವರಿಗೆ ನೀಡಿತು. ಅವರ ಎದುರಾಳಿ ಯಾರು ಗೊತ್ತಾ? ಕಳೆದ ಬಾರಿ ಅವರನ್ನ ಸೋಲಿಸಿದ್ದ ಅದೇ ಬಿಜೆಪಿಯ ವೀರಣ್ಣ ಚರಂತಿಮಠ. ಇದು ನೇರವಾದ ರೀಮ್ಯಾಚ್ ಆಗಿತ್ತು. ಮೇ 13, 2023ರಂದು ಫಲಿತಾಂಶ ಬಂತು. H.Y. ಮೇಟಿ ಗೆದ್ದಿದ್ರು. ಹೌದು, ನೀವು ಕೇಳಿದ್ದು ನಿಜ. 15,000 ಓಟುಗಳ ಸೋಲನ್ನ ತಿರುಗಿಸಿ ತಮ್ಮ ಸ್ಥಾನವನ್ನ ಮರಳಿ ಗೆದ್ದಿದ್ರು. ಹೆಚ್ಚಿನ ರಾಜಕಾರಣಿಗಳು ನಿವೃತ್ತರಾಗುವ ವಯಸ್ಸಿನಲ್ಲಿ H.Y. ಮೇಟಿ ಅವರು ವಿಧಾನಸಭೆಗೆ ಒಂದು ಗ್ರೇಟ್ ಕಂಬ್ಯಾಕ್ ಅನ್ನ ಮಾಡಿದ್ರು. ಈ ಕಂಬ್ಯಾಕ್ ಏನ್ ಹೇಳುತ್ತೆ ಅಂದ್ರೆ, ಇದು ಭಾರತೀಯ ರಾಜಕೀಯದ ಕಟು ಸತ್ಯ. ಅವರ 5 ದಶಕಗಳ ತಳಮಟ್ಟದ ಕೆಲಸ, ಅವರ ಸರಕಾರಿ ಕ್ಷೇತ್ರದ ಹಿಡಿತ ಮತ್ತು ಅವರ ಸಮುದಾಯದ ಅಚಲವಾದ ನಿಷ್ಠೆ, ಇವೆಲ್ಲವೂ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾದ ಆ ಹಗರಣಕ್ಕಿಂತಲೂ ಹೆಚ್ಚು ಶಕ್ತಿಶಾಲಿಯಾಗಿತ್ತು ಎಂಬುದನ್ನ ಬಾಗಲಕೋಟೆಯ ಜನ ಸಾಬೀತನಪಡಿಸಿದ್ರು. ಗೆದ್ದ ನಂತರ ಅಂದ್ರೆ 2024ರಲ್ಲಿ ಸರ್ಕಾರ ಅವರಿಗೆ ಬಾಗಲಕೋಟೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಹುದ್ದೆಯನ್ನು ನೀಡಿತು. ಆದರೆ ಅವರು ಆ ಹುದ್ದೆಯಲ್ಲಿ ಹೆಚ್ಚು ಕಾಲ ಇರಲಿಲ್ಲ. ನವೆಂಬರ್ 2025ರ ಆರಂಭದಲ್ಲಿ 79ರ ವರ್ಷದ ಮೇಟಿಯವರು ಉಸಿರಾಟದ ತೊಂದರೆ ಮತ್ತು ವಯೋಸಹಜ ಕಾಯಿಲೆಯಿಂದ ಆಸ್ಪತ್ರೆಗೆ ದಾಖಲಾಗ್ತಾರೆ.
ನವೆಂಬರ್ 4, 2025ರಂದು ಹುಲ್ಲಪ್ಪ ಯಮನಪ್ಪ ಮೇಟಿಯವರು ನಿಧನರಾಗ್ತಾರೆ. ಹಾಗಾದ್ರೆ H.Y. ಮೇಟಿಯವರನ್ನ ನಾವು ಹೇಗೆ ನೆನ್ಪಿಟ್ಕೊಳ್ಬೇಕು? ಒಬ್ಬ ಅಂಡರ್ ಮೆಟ್ರಿಕ್ ರೈತ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆಯವರೆಗೂ ಏರಿದ ಗ್ರಾಸ್ ರೂಟ್ ನಾಯಕ ಅಂತಲ್ಲ, ಅಥವಾ 35 ವರ್ಷಗಳ ಶಾಪ ಮುರಿದು ಸಿದ್ದರಾಮಯ್ಯನವರ ನಿಷ್ಠಾವಂತ ಶಿಷ್ಯನಾಗಿ ಉಳಿದ ನಾಯಕ ಅಂತಲ್ಲ, ಅಥವಾ 71ನೇ ವಯಸ್ಸಿನಲ್ಲಿ ರಾಸಲೀಲೆ ಹಗರಣದಲ್ಲಿ ಸಿಲುಕಿ ಮಾನ ಮರ್ಯಾದೆ ಇದೆಯಾ ಅಂತ ತಮ್ಮ ನಾಯಕರಿಂದಲೇ ಬಯಸಿಕೊಂಡ ವಿವಾದಿತ ಮಂತ್ರಿ ಅಂತಲ್ಲ. ಸತ್ಯಗೇನು ಅಂದ್ರೆ ಇವೆರಡೂ ಅವರೇ ಆಗಿದ್ದಾರೆ. ಅವರ ಜೀವನ ವಿರೋಧಾಭಾಸಗಳಿಂದಲೇ ತುಂಬಿ ಹೋಗಿತ್ತು. ಅವರು ತಳಮಟ್ಟದ ಪ್ರಜಾಪ್ರಭುತ್ವದ ಸಂಕೇತವೂ ಹೌದು ಮತ್ತು ಆ ವ್ಯವಸ್ಥೆಯಲ್ಲಿ ಆಗಬಹುದಾದ ನೈತಿಕ ರಾಜಿಗಳ ಸಂಕೇತವೂ ಹೌದು. ಕೊನೆಯಲ್ಲಿ H.Y. ಮೇಟಿಯವರ ಕತೆ ಒಂದೇ ವಿಷಯವನ್ನ ಸಾಬೀತುಪಡಿಸ್ತಾಗಿದೆ. ರಾಜಕೀಯದಲ್ಲಿ, ವಿಶೇಷವಾಗಿ ಭಾರತೀಯ ರಾಜಕೀಯದಲ್ಲಿ ಸಮುದಾಯದ ನಿಷ್ಠೆ ಮತ್ತು ತಳಮಟ್ಟದ ಹಿಡಿತ ಇದ್ರೆ ಎಂತಹದ್ದೇ ಹಗರಣವನ್ನೂ ಮೀರಿ ನಿಲ್ಲಬಹುದು. ಮೇಟಿಯವರು ತಮ್ಮ ಕೊನೆಯ ಉಸಿರಿರೋವರೆಗೂ ಒಬ್ಬ ಸರ್ವೈವರ್ ಅಂತಾನೆ ಹೇಳಬಹುದು. ಇದಿಷ್ಟು H.Y. ಮೇಟಿಯವರ ಜೀವನದ ಕತೆ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.